ಎಲ್ಲರಿಗೂ ನಮಸ್ಕಾರಗಳು. Vision Mission YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇವತ್ತು ಕರ್ನಾಟಕ ಶಾಲಾ ಶಿಕ್ಷಣದ ಪಠ್ಯಪುಸ್ತಕವಾದಂತಹ ಆರನೇ ತರಗತಿಯ ಸಮಾಜ ವಿಜ್ಞಾನದ ಪಾಠಗಳನ್ನು ಸ್ಪರ್ಧಾತ್ಮಕ ಪರೀಕ್ಷೆಯ ತಯ
ದೃಷ್ಟಿಕೋನದಲ್ಲಿ ಅಧ್ಯಯನವನ್ನ ಮಾಡುತ್ತಾ ಹೋಗೋಣ. ಸೊ ಇವತ್ತು ಮೊದಲನೇ ತರಗತಿ ಅಧ್ಯಾಯ ಒಂದು, ಇತಿಹಾಸದ ಪರಿಚಯ ಮತ್ತು ಆರಂಭಿಕ ಸಮಾಜ ಅಂತ ಇದೆ. ಸೊ ಈ ಒಂದು ಪಾಠವನ್ನ ಇವತ್ತು ಅಧ್ಯಯನ ಮಾಡೋಣ. ಸೊ ಮೊದಲಿಗೆ ಇತಿಹಾಸದ ಪರಿಚಯ ಮತ್ತು ಆರಂಭಿಕ ಸಮಾಜ. ಇದರಲ್ಲಿ ಮೊದಲನೇ ಟಾಪಿಕ್ ಬಂದು ಇತಿಹಾಸ ಎಂದರೇನು ಅನ್ನುವಂಥ ವಿಚಾರವನ್ನ ನಾವು ನೋಡಬಹುದಾಗಿದೆ. ಇತಿಹಾಸ ಎಂದರೇನು? ಇತಿಹಾಸ ಅಂತ ಹೇಳಿದ್ರೆ ಈ ಹಿಂದೆ ನಡೆದು ಹೋದಂತಹ ಸಂಗತಿಗಳನ್ನ ಅಥವಾ ಗತಿಸಿ ಹೋದಂತಹ ಘಟನೆಗಳ ಕುರಿತು ನಾವು ಕ್ರಮಬದ್ಧವಾಗಿ ಅಧ್ಯಯನ ಮಾಡುವಂಥದ್ದನ್ನ ನಾವು ಇತಿಹಾಸ ಅಂತ ಹೇಳಿ ಕರಿತೇವೆ. ಇತಿಹಾಸ ಅಂತ ಹೇಳಿದ್ರೆ ಇದೊಂದು ಕಾಲ್ಪನಿಕವಾದಂತಹ ಕಥೆಯಲ್ಲ, ಇದು ದಾಖಲೆಗಳನ್ನ, ಆಧಾರಗಳನ್ನ ಪ್ರಸ್ತುತಪಡಿಸುವಂತಹ ಒಂದು ವ್ಯವಸ್ಥಿತವಾದಂತಹ ಒಂದು ಕ್ರಮಬದ್ಧತೆಯ ಒಂದು ದಾಖಲೆ ಅಂತ ಕೂಡ ನಾವು ಕರಿಬಹುದಾಗಿದೆ. ಹಾಗಾಗಿ ಇತಿಹಾಸ ಅನ್ನುವಂಥದ್ದು ನಮಗೆ ಒಂದು ಘಟನೆಯನ್ನ ವಿವರಣೆಯನ್ನ ನೀಡಬೇಕಾದ್ರೆ ಕಾಲವನ್ನ, ಸ್ಥಳವನ್ನ ಹಾಗೂ ವ್ಯಕ್ತಿಯ ಕುರಿತಾದಂತಹ ನಿರ್ದಿಷ್ಟತೆ ಮತ್ತು ಖಚಿತತೆಯ ಮಾಹಿತಿಗಳನ್ನ ನೀಡುತ್ತೆ ಅನ್ನುವಂತಹ ವಿಚಾರವನ್ನ ನಾವು ಇಲ್ಲಿ ಗಮನಿಸಬೇಕಾಗತ್ತೆ. ನಾನು ಆಗ್ಲೇ ಹೇಳ್ದಂಗೆ ಕತೆ ಹಾಗೂ ನಮ್ಮ ಇತಿಹಾಸ ಇದಕ್ಕೆ ಒಂದು ಸಣ್ಣದಾದಂತಹ ವ್ಯತ್ಯಾಸ ಇದೆ. ಏನು ಅಂತ ಹೇಳಿದ್ರೆ, ಕಥೆಯನ್ನ ಹೇಳುವಾಗ ಒಂದಾನೊಂದು ಕಾಲದಲ್ಲಿ ಒಂದಾನೊಂದು ಊರಿನಲ್ಲಿ ಒಬ್ಬ ರಾಜನಿದ್ದ, ಅವನೊಂದು ಯುದ್ಧ ಮಾಡಿದ ಅನ್ನುವಂಥದ್ದು ಯಾವುದೋ ಒಂದು ಊರಿನಲ್ಲಿ ಮತ್ತು ಯಾವುದೋ ಒಂದು ಕಾಲದಲ್ಲಿ ಅನ್ನುವಂತಹ ವಿಚಾರ ನಮಗೆ ಒಂದು ನಿರ್ದಿಷ್ಟವಾದಂತಹ ದಾಖಲೆಗಳನ್ನ ಹಾಗೂ ಆಧಾರಗಳನ್ನ ನೀಡೋದಿಲ್ಲ. ಆದ್ರೆ ನಮ್ಮ ಇತಿಹಾಸ ಅಂತ ಹೇಳಿದ್ರೆ ಸಾಮಾನ್ಯ ಶಕಪೂರ್ವ ಇನ್ನೂರ ಅರವತ್ತ ಒಂದರಲ್ಲಿ ಪಾಟಲಿಪುತ್ರದಲ್ಲಿ ಆಳುತ್ತಿದ್ದಂತಹ ಅಶೋಕನೆಂಬ ರಾಜನು ಕಳಿಂಗ ಯುದ್ಧವನ್ನ ಮಾಡಿದನು ಅನ್ನುವಂತಹ ಒಂದು ಸಂಪೂರ್ಣವಾದಂತಹ ಆಧಾರ ಸಹಿತವಾದಂತಹ ದಾಖಲೆಗಳನ್ನ ಪ್ರಸ್ತುತಪಡಿಸುತ್ತೆ. ಹಾಗಾಗಿ ನಮ್ಮ ಇತಿಹಾಸ ಅಂತ ಹೇಳಿದ್ರೆ ಒಂದು ದಾಖಲೆಗಳ ಒಂದು ಸಂಗ್ರಹ ಅಂತ ಕೂಡ ನಾವು ಕರಿಬಹುದಾಗಿದೆ. ಇನ್ನು ಇತಿಹಾಸ ನಮ್ಗೆ ಯಾಕೆ ಬೇಕು? ಇತಿಹಾಸ ನಮ್ಗೆ ಯಾಕೆ ಬೇಕು ಅಂತ ಹೇಳಿದ್ರೆ ನಮ್ಮ ಮನುಷ್ಯರ ಪ್ರಗತಿಗೆ ಬೇಕಾದಂತಹ ಸ್ಮರಣ ಶಕ್ತಿ ಹೇಗಿರುತ್ತೆ ಅಂದ್ರೆ ಜ್ಞಾಪಕ ಶಕ್ತಿ ಆಗಿರ್ಬೋದು ಅಥವಾ ಸ್ಮರಣ ಶಕ್ತಿ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ನಮ್ಮ ಪ್ರಗತಿಗೆ, ಅದೇ ರೀತಿಯಲ್ಲಿ ಒಂದು ದೇಶದ ಪ್ರಗತಿಗೆ ಸ್ಮರಣ ಶಕ್ತಿ ಯಾವುದು ಅಂತ ಹೇಳಿದ್ರೆ ಆ ಒಂದು ದೇಶದ ಇತಿಹಾಸ ಅಂತ ಹೇಳ್ಬೋದು.
ಇತಿಹಾಸ ನಮಗೆ ನಮ್ಮ ಪೂರ್ವಿಕರು ಯಾವ ರೀತಿಯಾದಂತಹ ನಿರ್ಧಾರಗಳನ್ನ ತೆಗೆದುಕೊಂಡಿದ್ರು, ಆ ನಿರ್ಧಾರಗಳಿಂದ ಅವರು ಎಷ್ಟು ತೊಂದರೆಗಳನ್ನ ಹಾಗೂ ಸುಖ ದುಃಖಗಳನ್ನ ಅನುಭವಿಸಿದ್ದಾರೆ ಮತ್ತು ಅವರ ತೀರ್ಮಾನಗಳು ಹೇಗಿತ್ತು, ಅವರ ತತ್ವ ಆದರ್ಶಗಳು ಯಾವ ರೀತಿಯಲ್ಲಿತ್ತು, ಅವರ ವಿಚಾರಧಾರೆಗಳು, ಅವರ ಶೌರ್ಯ, ಪರಾಕ್ರಮ, ತ್ಯಾಗ ಬಲಿದಾನಗಳು, ಅಷ್ಟೇ ಅಲ್ಲದೆ ಅವರ ಸಂಸ್ಕೃತಿ ಮತ್ತು ಪರಂಪರೆ ಹೇಗಿತ್ತು ಅನ್ನುವಂಥ ವಿಚಾರಗಳು ನಮ್ಮ ದೇಶದ ಮುಂದಿನ ಪೀಳಿಗೆಯ ಜನರಿಗೆ ಒಂದು ಆದರ್ಶವಾಗುತ್ತೆ ಅನ್ನುವಂಥ ವಿಚಾರವನ್ನ ನಾವು ತಿಳಿದುಕೊಳ್ಬೇಕಾಗತ್ತೆ. ಈ ಎಲ್ಲ ವಿಚಾರಗಳು ಕೂಡ ನಮಗೆ ತಿಳಿಯುವಂಥದ್ದು ಇತಿಹಾಸದಿಂದ ಮಾತ್ರ.
ಇತಿಹಾಸವನ್ನ ಹೇಗೆ ರಚಿಸಬೇಕು?
ಮೊಟ್ಟ ಮೊದಲ ಬಾರಿಗೆ ನಮಗೆ ತಿಳಿಸ್ಕೊಟ್ಟವ್ರು ಯಾರು ಅಂತ ಹೇಳಿದ್ರೆ ಗ್ರೀಕ್ ದೇಶದ ಹೆರೋಡೋಟಸ್ ಅಂತ ಹೇಳಿ. ಸೊ ಇವರನ್ನ ನಾವು ಇತಿಹಾಸದ ಪಿತಾಮಹ ಅಂತ ಹೇಳಿ ಕೂಡ ಕರೆಯಲಾಗುತ್ತೆ. ಇನ್ನು ಆಧಾರಗಳು. ಸೊ ಆಧಾರಗಳು ಅಂತ ಅಂದ್ರೆ ಇತಿಹಾಸವನ್ನ ರಚಿಸುವವರು ಅನ್ನ ನಾವು ಇತಿಹಾಸಗಾರರು ಅಂತ ಹೇಳಿ ಕರಿತೇವೆ. ಹಾಗೆ ಇತಿಹಾಸವನ್ನ ನಿರ್ದಿಷ್ಟವಾಗಿ ಹಾಗೂ ಖಚಿತವಾಗಿ ಹೇಳಲಿಕ್ಕೆ ನಮಗೆ ಬೇಕಾಗಿರುವಂಥದ್ದು ಆಧಾರಗಳು ಮತ್ತು ದಾಖಲೆಗಳು. ಹಾಗಾಗಿ ಆಧಾರವಿಲ್ಲದೆ ಇತಿಹಾಸವಿಲ್ಲ ಅನ್ನುವಂಥ ವಿಚಾರವನ್ನ ಕೂಡ ನಾವು ಗಮನಿಸಬೇಕಾಗತ್ತೆ. ನಂತರ ಆಧಾರಗಳು ಅಂತ ಬಂದಾಗ ನಾವು ಎರಡು ರೀತಿಯ ಆಧಾರಗಳನ್ನ ನೋಡ್ತೀವಿ. ಒಂದು ಸಾಹಿತ್ಯ ಆಧಾರಗಳು, ಮತ್ತೊಂದು ಪುರಾತತ್ವ ಆಧಾರಗಳು. ಸಾಹಿತ್ಯ ಆಧಾರಗಳು ಅಂತ ಹೇಳಿದ್ರೆ ಸಾಹಿತ್ಯಾತ್ಮಕವಾಗಿ ನಮಗೆ ಸಿಕ್ಕಿರುವಂಥ ಬರವಣಿಗೆಗಳಾಗಿರ್ಬೋದು, ಅಥವಾ ಮೌಖಿಕ ಸಾಹಿತ್ಯ ಆಗಿರ್ಬೋದು, ಕೃತಿಗಳಾಗಿರ್ಬೋದು, ಗ್ರಂಥಗಳು ಕೂಡ ಆಗಿರ್ಬೋದು. ಅದರಲ್ಲೂ ಕೂಡ ಎರಡು ರೀತಿಯ ವಿಧವನ್ನ ನೋಡ್ತೀವಿ. ಒಂದು ಲಿಖಿತ ಸಾಹಿತ್ಯ. ಲಿಖಿತ ಸಾಹಿತ್ಯ ಅಂದ್ರೆ ನಾನು ಈಗಲೇ ಹೇಳ್ದಂಗೆ ನಮಗೆ ಸಿಕ್ಕಿರುವಂಥ ಕೃತಿಗಳು, ಗ್ರಂಥಗಳು ಆಗಿರುತ್ತೆ. ಎರಡನೇದು ಬಂದು ಮೌಖಿಕ ಸಾಹಿತ್ಯ. ಮೌಖಿಕ ಸಾಹಿತ್ಯ ಅಂತ ಹೇಳಿದ್ರೆ ಒಬ್ಬರ ಬಾಯಿಂದ ಮತ್ತೊಬ್ಬರ ಬಾಯಿಗೆ ಒಂದು ಆ ಬಂದಿರುವಂಥ ಸಂಗತಿಗಳನ್ನ, ಉದಾಹರಣೆಗೆ ನಾವು ಜನಪದ ಗೀತೆಯನ್ನ ತೆಗೆದುಕೊಳ್ಬೋದು, ಕಥೆಯನ್ನ ತೆಗೆದುಕೊಳ್ಬೋದು, ಲಾವಣಿಯನ್ನ ತೆಗೆದುಕೊಳ್ಬೋದು ಮತ್ತು ಐತಿಹ್ಯವನ್ನ ಕೂಡ ತೆಗೆದುಕೊಳ್ಬೋದು. ಅದೇ ರೀತಿಯಲ್ಲಿ ಈ ಒಂದು ಲಿಖಿತ ಸಾಹಿತ್ಯ ಅಂತ ಹೇಳಿ ಬಂದಾಗ ನಾವು ಎರಡು ರೀತಿಯಾದಂಥ ಸಾಹಿತ್ಯವನ್ನ ನೋಡ್ತೀವಿ. ಒಂದು ದೇಶೀಯ ಸಾಹಿತ್ಯ. ದೇಶೀಯ ಸಾಹಿತ್ಯ ಅಂತ ಹೇಳಿದ್ರೆ ನಮ್ಮ ದೇಶದ ನಮ್ಮ ದೇಶದ ಕವಿಗಳಾಗಿರ್ಬೋದು ಅಥವಾ ದೊಡ್ಡ ದೊಡ್ಡ ವಿದ್ವಾಂಸರು ಬರೆದಿರುವಂತಹ ಕೃತಿಗಳನ್ನ ನಾವು ನಮ್ಮ ದೇಶೀಯ ಸಾಹಿತ್ಯಕ್ಕೆ ತೆಗೆದುಕೊಳ್ತೇವೆ. ಅದೇ ರೀತಿ ವಿದೇಶಿ ಸಾಹಿತ್ಯ ಅಂತ ಹೇಳಿದ್ರೆ ನಮ್ಮ ದೇಶಕ್ಕೆ ಪ್ರವಾಸಿಗರಾಗಿ ಬಂದು ನಮ್ಮ ದೇಶದ ಕುರಿತಾಗಿ ಬರೆದಿರುವಂತಹ ವಿದೇಶಿಗರ ಕೃತಿಗಳನ್ನು ನಾವು ಇಲ್ಲಿ ವಿದೇಶಿ ಸಾಹಿತ್ಯ ಅಂತ ಹೇಳಿ ತೆಗೆದುಕೊಳ್ತೀವಿ.
ಈ ಲಿಖಿತ ಅನ್ನುವಂತಹ ವಿಚಾರ ಬಂದಾಗ ನಮ್ಗೆ ಮತ್ತೊಂದು ನೆನಪಾಗತ್ತೆ. ಏನಂತ ಹೇಳಿದ್ರೆ, ಈ ಹಿಂದೆ ನಮ್ಮ ಸಮಾಜದಲ್ಲಿ ಎಲ್ಲರೂ ಕೂಡ ಅಕ್ಷರ ಅಭ್ಯಾಸವನ್ನ ಮಾಡ್ಲಿಕ್ಕೆ ಅವಕಾಶ ಇರ್ಲಿಲ್ಲ. ಯಾರು ಅಕ್ಷರದ ಅಭ್ಯಾಸವನ್ನ ಮಾಡಿದ್ರು ಅವರಿಗೆ ಭಾಷೆಯ ಜ್ಞಾನ ಹಾಗೂ ಲಿಪಿಯ ಜ್ಞಾನ ಇರುತ್ತೆ. ಸೊ ಹಾಗಾಗಿ ಅವರೆಲ್ಲರೂ ಕೂಡ ದೊಡ್ಡ ದೊಡ್ಡ ವಿದ್ವಾಂಸರಾಗಿ, ಕವಿಗಳಾಗಿ, ಇತಿಹಾಸಗಾರರಾಗಿ ಗ್ರಂಥಗಳನ್ನ, ಕೃತಿಗಳನ್ನ ರಚನೆ ಮಾಡಿದ್ದಾರೆ. ಆದ್ರೆ ಯಾರಿಗೆ ಈ ಒಂದು ಶಿಕ್ಷಣವನ್ನ ಪಡಿಲಿಕ್ಕೆ ಅವಕಾಶ ಸಿಗ್ಲಿಲ್ಲ, ಅವರು ಮೌಖಿಕ ಸಾಹಿತ್ಯವನ್ನ ನಮ್ಮ ದೇಶಕ್ಕೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ ಅನ್ನುವಂತಹ ವಿಚಾರವನ್ನ ಕೂಡ ನಾವು ಇಲ್ಲಿ ಗಮನಿಸೋಣ. ನಂತರ ಪುರಾತತ್ವ ಆಧಾರಗಳು. ಪುರಾತತ್ವ ಆಧಾರಗಳು ಅಂತ ಅಂದ್ರೆ ಈ ಹಿಂದೆ ನಮ್ಮ ಮಾನವರು ನಿರ್ಮಿಸಿದಂತಹ ಅಥವಾ ಬಳಸಿದಂತಹ ಯಾವುದೇ ರೀತಿಯಾದಂತಹ ಭೌತಿಕ ವಸ್ತುಗಳಾಗಿರ್ಬೋದು, ಮನೆಗಳಾಗಿರ್ಬೋದು, ಅವರು ಬಳಸಿದಂತಹ ವಸ್ತುಗಳಾಗಿರ್ಬೋದು, ಇವುಗಳನ್ನ ನಾವು ಅವಶೇಷಗಳು ಅಥವಾ ಪುರಾತತ್ವ ಆಧಾರಗಳು ಅಂತ ಹೇಳಿ ನಾವು ತಿಳಿದುಕೊಳ್ಬೋದಾಗಿದೆ. ಅದರಲ್ಲಿ ಮಡಿಕೆ ಚೂರುಗಳು ಇರುತ್ತೆ, ನಾಣ್ಯಗಳು ಇರಬಹುದು, ಶಾಸನಗಳಿರ್ಬೋದು, ಸ್ಮಾರಕಗಳು ಇರ್ಬೋದು, ಇವೆಲ್ಲವನ್ನ ಕೂಡ ನಾವು ಅವಶೇಷಗಳು ಅಂತ ಹೇಳಿ ಕರಿತೇವೆ. ಸೊ ನಮ್ಗೆ ನಿಮ್ಗೆ ಎಲ್ರಿಗೂ ಗೊತ್ತಿರೋ ಹಾಗೆ ಉತ್ಖನನ ಅನ್ನುವಂತಹ ಒಂದು ಪದವನ್ನ ನಾವು ಕೇಳಿರ್ತೀವಿ. ಏನಂತ ಹೇಳಿದ್ರೆ, ಈ ಭೂಮಿಯ ಆಳದಲ್ಲಿ ಹುದುಗಿ ಹೋಗಿರುವಂತಹ ಅವಶೇಷಗಳನ್ನ, ಸ್ಮಾರಕಗಳನ್ನ ಅಗೆಯುವಂತಹ ಒಂದು ವೈಜ್ಞಾನಿಕವಾದಂತಹ ಭೂ ಅಗೆತವನ್ನೇ ನಾವು ಉತ್ಖನನ ಅಂತ ಹೇಳಿ ಕರಿತೇವೆ. ಸೊ ಈ ಉತ್ಖನದಿಂದಲೇ ಇವತ್ತು ನಮಗೆ ನಮ್ಮ ಪೂರ್ವಜರು ಬಳಕೆ ಮಾಡಿರುವಂತಹ ನಾಣ್ಯಗಳಾಗಿರ್ಬೋದು, ಅಥವಾ ಅರಳುಗಳಾಗಿರ್ಬೋದು, ಅಥವಾ ಅವರ ಎಲುಬುಗಳಾಗಿರ್ಬೋದು ಮುಂತಾದ ಅವಶೇಷಗಳು ದೊರೀಲಿಕ್ಕೆ ನಮಗೆ ಸಹಕಾರಿ ಆಗಿದೆ ಅನ್ನುವಂತಹ ವಿಚಾರವನ್ನ ನಾವು ತಿಳಿದುಕೊಳ್ಬೇಕಾಗತ್ತೆ. ನಂತರ ಇತಿಹಾಸದ ಆಧಾರವನ್ನ ಇಲ್ಲಿ ಮ್ಯಾಪ್ನ ಮುಖಾಂತರವಾಗಿ ಕೊಟ್ಟಿದ್ದಾರೆ. ಸೊ ಇದನ್ನ ನಾವು ನೋಡ್ಕೊಳ್ಬೋದಾಗಿದೆ. ಸೊ ಈಗ ಕಾಲಗಣನೆ, ಇತಿಹಾಸದಲ್ಲಿ ಕಾಲಗಣನೆ ಅನ್ನುವಂಥ ಕಾನ್ಸೆಪ್ಟ್ ಇದೆ. ಎಸ್ ಹೌದು, ಇಲ್ಲಿ ಸ ಮತ್ತೆ ಶ ಅಂದ್ರೆ ಸಾಮಾನ್ಯ ಶಕವರ್ಷ ಅಂತ ಹೇಳಿ ಕರಿತೇವೆ. ಅಂದ್ರೆ ಕಾಲಗಣನೆಯನ್ನ ಮಹತ್ವಪೂರ್ಣವಾದಂತಹ ದಿನದಿಂದ ಆರಂಭಿಸಲಾಗುತ್ತದೆ. ಅಂತಹ ಕಾಲಗಣನೆಯನ್ನ ನಾವು ಶಕ ಅಥವಾ ಶಕೆ ಅಂತ ಹೇಳಿ ಕರಿತೇವೆ. ಸಾಮಾನ್ಯ ಶಕ ಅನ್ನುವಂತ ಒಂದು ವರ್ಷ ಏನಿದೆ ಅದು ಯೇಸು ಕ್ರಿಸ್ತರ ಬದುಕಿದ್ದಂತಹ ಕಾಲಾವಧಿಯ ನಿರ್ದಿಷ್ಟ ವರ್ಷದಿಂದ ಪ್ರಾರಂಭವಾಗುತ್ತೆ ಅನ್ನುವಂತಹ ವಿಚಾರವನ್ನ ನಾವು ಇಲ್ಲಿ ನೋಡ್ತಾ ಇದ್ದೇವೆ. ಸೊ ಇಲ್ಲಿ ಮತ್ತೊಂದು ಕಾನ್ಸೆಪ್ಟ್ ಬರುತ್ತೆ. ಸೊ ಈ ಒಂದು ಕಾನ್ಸೆಪ್ಟ್ ನಮ್ಮ ಆ, ನಮ್ಮ ಒಂದು ವಿಚಾರದಲ್ಲಿತ್ತು ಅಂದ್ರೆ, ಅಥವಾ ನಮಗೆ ಈ ಒಂದು ಕಾನ್ಸೆಪ್ಟ್ ನಮಗೆ ಅರ್ಥ ಆಯಿತು ಅಂತ ಹೇಳಿದ್ರೆ, ನಾವು ಯಾವುದೇ ಒಂದು ಇಸ್ವಿಯನ್ನ ಅಥವಾ ಯಾವುದೇ ಒಂದು ವರ್ಷವನ್ನ ನಿರ್ದಿಷ್ಟವಾಗಿ ನಾವು ಖಚಿತ ಮಾಡ್ಕೊಳ್ಬೋದು, ಇದು ಯಾವಾಗ ನಡೆದಿದೆ ಅಂತ ಹೇಳಿ. ಸೊ ಇಲ್ಲಿ ಏನಿದೆ, ನಮಗೆ ಗೊತ್ತಿರೋ ಹಾಗೆ ಯೇಸು ಕ್ರಿಸ್ತರು ಬದುಕಿದ್ದಂಥ ಕಾಲಾವಧಿಯ ನಿರ್ದಿಷ್ಟ ವರ್ಷವನ್ನ ಇಲ್ಲಿ ಸೊನ್ನೆ ಅಂತ ಹೇಳಿ ಏನ್ ಮಾಡಿದ್ದಾರೆ, ಮೆನ್ಷನ್ ಮಾಡಿದ್ದಾರೆ. ಅದಾದ ನಂತರದಲ್ಲಿ ಬರುವಂತಹ ಒಂದು ವರ್ಷಗಳನ್ನ ನಾವು ಸಾಮಾನ್ಯ ಶಕ ವರ್ಷ ಅಂತ ಹೇಳಿ ಕರಿತೇವೆ. ಅದು ಒಂದನೇ ಶತಮಾನ, ಎರಡನೇ ಶತಮಾನ, ಮೂರನೇ ಶತಮಾನ. ಇವತ್ತು ನಾವು ಇಪ್ಪತ್ತೊಂದನೇ ಶತಮಾನದಲ್ಲಿ ಇದ್ದೇವೆ, ಸರಿಯಾ? ಓಕೆ. ಸೊ ಈ ಒಂದು ಯೇಸು ಕ್ರಿಸ್ತರು ಬದುಕಿದ್ದಂಥ ಕಾಲಾವಧಿಯ ಪೂರ್ವ ವರ್ಷವನ್ನ, ಅಂದ್ರೆ ಅವರು ಜನಿಸುವಂತಹ ವರ್ಷಕ್ಕಿಂತ ಮೊದಲು ನಡೆದಂತಹ ಘಟನೆಗಳನ್ನ ನಾವು ಸಾಮಾನ್ಯ ಶಕ ಪೂರ್ವ ಅಂತ ಹೇಳಿ ಕರಿತೇವೆ. ಸೊ ಇದು ಒಂದನೇ ಶತಮಾನ, ಎರಡನೇ ಶತಮಾನ, ಮೂರನೇ ಶತಮಾನ ಅಂತ ಹೇಳಿ ಉಲ್ಟಾ ಹೋಗುತ್ತೆ. ಸೊ ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಯಾವುದು ಅಂತ ಹೇಳಿದ್ರೆ, ನಮಗೆ ಡಿಗ್ರಿಯ ಪರಿಕಲ್ಪನೆ ನಮ್ಮೆಲ್ರಿಗೂ ಕೂಡ ಇರುತ್ತೆ. ಅಂದ್ರೆ ಟೆಂಪ್ರೇಚರನ್ನು ನೋಡಲಿಕ್ಕೆ ಬಳಸಲಾಗುವಂಥ ಡಿಗ್ರಿ ಹೇಗಿರುತ್ತೆ? Zero plus one plus two plus three ಹಾಗೂ ಪ್ಲಸ್ ಫೋರ್. ನಂತರದಲ್ಲಿ plus one minus one minus two minus three ಹಾಗೂ ಮೈನಸ್ ಫೋರ್. ಸೊ ಈ ರೀತಿ ಪರಿಕಲ್ಪನೆ ಇರುತ್ತೆ. ಇಲ್ಲಿ ಯೇಸು ಕ್ರಿಸ್ತರು ಜನಿಸಿದಂಥ ಕಾಲ, ನಂತರದಲ್ಲಿ ಇದೊಂದು ಸಾಮಾನ್ಯ ಶಕವರ್ಷ, ಇದು ಪೂರ್ವ ಸಾಮಾನ್ಯ ಶಕವರ್ಷ ಅಂತ ಹೇಳಿ ತೆಗೆದುಕೊಳ್ಬೋದು. ಸೊ ಈ ಕಾನ್ಸೆಪ್ಟ್ ನಮಗೆ ಗೊತ್ತಿತ್ತು ಅಂತ ಹೇಳಿದ್ರೆ ನಾವೇನ್ ಮಾಡ್ಬೋದು, ಇದು ಸಾಮಾನ್ಯ ಶಕ ಪೂರ್ವವೋ ಅಥವಾ ಸಾಮಾನ್ಯ ಶಕವೋ ಅಂತ ಹೇಳಿ ನಾವೇನ್ ಮಾಡ್ಬೋದು, ಗುರುತು ಮಾಡ್ಬೋದಾಗಿರತ್ತೆ. ಆಯ್ತಾ? ಓಕೆ. ಒಂದು ಶತಮಾನ ಅಂತ ಹೇಳಿದ್ರೆ ನೂರು ವರ್ಷಗಳು ಅಂತ ಹೇಳ್ಬೋದು. ನಾವು ಸಾಮಾನ್ಯ ಶಕವರ್ಷ ಇಪ್ಪತ್ತೊಂದನೇ ಶತಮಾನದಲ್ಲಿ ಬದುಕ್ತಾ ಇದ್ದೇವೆ. ಸಾಮಾನ್ಯ ಶಕವರ್ಷ ಎರಡು ಸಾವಿರದ ಒಂದರಿಂದ ಎರಡು ಸಾವಿರದ ನೂರರವರೆಗೆ ನಾವೇನಂತ ಕರಿತೀವಿ, ಇಪ್ಪತ್ತೊಂದನೇ ಶತಮಾನ ಅಂತ ಹೇಳಿ ಕರಿತೀವಿ ಅನ್ನುವಂಥ ವಿಚಾರ ನಮಗೆ ಗೊತ್ತಿರಬೇಕು. ನಂತರ ಇಲ್ಲಿ ಇಸ್ವಿಗಳನ್ನ ನಾವು ಕೇವಲ ಮಾನವನ ಪ್ರಗತಿಯನ್ನ ಅರ್ಥ ಮಾಡ್ಲಿಕ್ಕೆ ಅರ್ಥ ಮಾಡ್ಕೊಳ್ಳಿಕ್ಕೆ ಮಾತ್ರ ಸಹಾಯ ಮಾಡೋದಿಲ್ಲ, ಬದಲಿಗೆ ಯಾವ ಯಾವ ಘಟನೆಗಳು ಯಾವ ಯಾವ ಕಾಲಕ್ರಮದಲ್ಲಿ ನಡೆದಿದೆ ಅನ್ನುವಂಥ ವಿಚಾರವನ್ನ ನಮಗೆ ತಿಳಿಸ್ಕೊಡುತ್ತೆ ಅನ್ನುವಂಥ ಮಾಹಿತಿಯನ್ನ ಕೂಡ ನಾವು ಇಲ್ಲಿ ಮನನ ಮಾಡ್ಕೊಳ್ಬೇಕಾಗತ್ತೆ. ಓಕೆ, ಸೊ ಮುಂದಿನ ಪಾಯಿಂಟ್ ಏನಿದು, ಆರಂಭಿಕ ಸಮಾಜ. ಓಕೆ, ಈಗ ನಾವು ಬರ್ತಾ ಇದ್ದೀವಿ ಆರಂಭಿಕವಾದಂಥ ಸಮಾಜ ಹೇಗಿತ್ತು ಅಂತ ಹೇಳಿ. ಸೊ ಇಲ್ಲಿ ಮೂರು ರೀತಿಯಾದಂತಹ ಆರಂಭಿಕ ಸಮಾಜವನ್ನ ಇಲ್ಲಿ ಮೂರು ರೀತಿಯಾಗಿ ವರ್ಗೀಕರಣವನ್ನ ಮಾಡಿದ್ದಾರೆ. ಏನಂತ, ಮೊದಲು ಪ್ರಾಗೈತಿಹಾಸಿಕ ಕಾಲ, ಪೂರ್ವಭಾವಿ ಇತಿಹಾಸ ಕಾಲ ಮತ್ತು ಇತಿಹಾಸ ಕಾಲ ಅಂತ ಹೇಳಿ. ಸೊ ಮಾನವರ ಇತಿಹಾಸ ಅನ್ನುವಂಥದ್ದು ಪ್ರಾರಂಭ ಆಗುವಂಥದ್ದು ಪ್ರಾಗೈತಿಹಾಸಿಕ ಕಾಲದಿಂದ. ಸೊ ಈ ಪ್ರಾಗೈತಿಹಾಸಿಕ ಕಾಲ ಇದೆಯಲ್ಲ, ಇದು ನೈಂಟಿ ನೈನ್ ಪಾಯಿಂಟ್ ನೈನ್ ರಷ್ಟು ಕಾಲಾವಧಿಯನ್ನು ಒಳಗೊಂಡಿದೆ. ಅಂದ್ರೆ ಪ್ರಾಗೈತಿಹಾಸಿಕ ಕಾಲ ಸಂಪೂರ್ಣವಾಗಿ ninety nine point nine percent ಮಾನವನ ಇತಿಹಾಸದ ಕುರಿತು ಇದೆ. ಜೊತೆಗೆ ಈ ಕಾಲದ ಕುರಿತು ಅಧ್ಯಯನವನ್ನ ಮಾಡಲಿಕ್ಕೆ ನಮಗೆ ಯಾವುದೇ ರೀತಿಯಾದಂಥ ಆಧಾರಗಳು ಯಥೇಚ್ಛ ಪ್ರಮಾಣದಲ್ಲಿ ಸಿಗೋದಿಲ್ಲ. ಸೊ ಆದ್ದರಿಂದ ಇತಿಹಾಸದಲ್ಲಿ ಪ್ರಾಗೈತಿಹಾಸಕ್ಕೆ ಕೊಟ್ಟಿರುವಂತಹ ಸ್ಥಳ ಅವಕಾಶವೂ ಕೂಡ ಕಡಿಮೆ ಇದೆ ಅನ್ನುವಂಥ ವಿಚಾರವನ್ನ ನಾವು ಗಮನಿಸ್ಬೋದು. ಸೊ ಹಾಗಾಗಿ ಒಂದು ಫೈನಲ್ ಡಿಸಿಷನ್ಗೆ ನಾವು ಬರೋದಾದ್ರೆ, ಸೊ ಅಕ್ಷರದ ಪರಿಚಯ ಇಲ್ಲದಂತಹ ಕಾಲಘಟ್ಟವನ್ನ ನಾವು ಪ್ರಾಗೈತಿಹಾಸಿಕ ಕಾಲ ಅಂತ ಹೇಳಿ ಕರಿಬಹುದಾಗಿದೆ. ಸೊ ಉದಾಹರಣೆಗೆ ಇದನ್ನ ಶಿಲಾಯುಗಗಳು ಅಂತ ಹೇಳಿ ಕರೀತವೆ. ನಂತರ ಯಾವೊಂದು ಕಾಲದಲ್ಲಿ ಅಕ್ಷರಗಳ ತಿಳುವಳಿಕೆ ಇದ್ದು ಅವುಗಳನ್ನ ಇಂದೂ ಕೂಡ ಓದಲಿಕ್ಕೆ ಸಾಧ್ಯವಾಗದಿಲ್ಲದಂತಹ ಕಾಲಘಟ್ಟವನ್ನ ನಾವು ಪೂರ್ವಭಾವಿ ಇತಿಹಾಸ ಕಾಲ ಅಂತ ಕರಿತೇವೆ. ಉದಾಹರಣೆಗೆ ಹರಪ್ಪ ನಾಗರಿಕತೆಯ ಕಾಲ ಅಂತ ಹೇಳ್ಬೋದು. ಸೊ ನಂತರದಲ್ಲಿ ಬರುವಂಥದ್ದು ಯಾವ ಕಾಲಘಟ್ಟದಲ್ಲಿ ಅಕ್ಷರದ ಪರಿಚಯವಿದ್ದು ಆ ಅಕ್ಷರಗಳನ್ನ ಇವತ್ತಿಗೂ ಕೂಡ ನಾವು ಓದ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ ಅಂತ ಹೇಳಿದ್ರೆ ಅದನ್ನ ನಾವು ಇತಿಹಾಸ ಕಾಲ ಅಂತ ಹೇಳಿ ಕರಿಬಹುದು ಅಂತ ಹೇಳಿ ಇಲ್ಲಿ ನಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ಸೊ ನಮ್ಮ ಜೀವ ವಿಕಾಸದ ಹಾದಿಯಲ್ಲಿ ಮೊದಲು ಏಕಕೋಶ ಜೀವಿಗಳು ಆ ಜನಿಸಿದ್ವು ಅಥವಾ ಈ ಭೂಮಿಗೆ ಬಂತು ಅನ್ನುವಂಥ ವಿಚಾರವನ್ನ ನಾವು ನೋಡಿದ್ದೇವೆ. ಸೊ ಅದರ ನಂತರದಲ್ಲಿ ಮೃದಂಗಿಗಳು, ಮೀನು, ಸಸ್ಯ, ಕೀಟ, ಉಭಯವಾಸಿಗಳು, ರೆಕ್ಕೆಯುಳ್ಳ ಕೀಟ, ಹೀಗೆ ಒಂದೊಂದೇ ಪ್ರಾಣಿಗಳು ಉದಯವಾಗುತ್ತೆ ಅನ್ನುವಂಥ ವಿಚಾರಗಳನ್ನ ನಾವು ನೋಡ್ಬೋದು. ಸುಮಾರು ಹದಿನೆಂಟು ವರ್ಷ ಹದಿನೆಂಟು ಲಕ್ಷ ವರ್ಷಗಳ ಹಿಂದೆ ಮಾನವರ ವಿಕಾಸವಾಯಿತು ಅನ್ನುವಂಥ ವಿಚಾರವನ್ನ ಕೇಳಲಿಕ್ಕೆ ನಮ್ಗೆ ಬಹಳಷ್ಟು ಆಶ್ಚರ್ಯ ಮತ್ತು ಬಹಳಷ್ಟು ಒಂದು ನಿಗೂಢ ಅಂತ ಕೂಡ ಅನ್ಸುತ್ತೆ ಅಲ್ವಾ? ಸೊ ಹಾಗಾಗಿ ಈ ನಮ್ಮ ಆಧುನಿಕ ಮಾನವರ ಒಂದು ದೈಹಿಕ ರಚನೆ ಏನಿದೆಯಲ್ಲ, ಸೊ ಇದು ಮೊಟ್ಟ ಮೊದಲ ಬಾರಿಗೆ ಈ ಒಂದು ಮಾನವರು ಅಂತ ಹೇಳಿ ಕಾಣಿಸ್ಕೊಂಡಿದ್ದು ಎಲ್ಲಿ ಅಂತ ಹೇಳಿದ್ರೆ ದಕ್ಷಿಣ ಆಫ್ರಿಕಾದಲ್ಲಿ ಕಾಣಿಸ್ಕೊಳ್ತಾರೆ ಅಂತ ಹೇಳ್ಬೋದು. ಸೊ ದಕ್ಷಿಣ ಆಫ್ರಿಕಾದಿಂದ ಏನಾಗ್ತಾರೆ ಆ ಮಾನವರು ಪ್ರಪಂಚದ ವಿವಿಧ ಭೂಭಾಗಗಳಿಗೆ ವಲಸೆ ಹೋಗಿ ತಮ್ಮ ಜೀವನವನ್ನ ನಡೆಸ್ತಾರೆ ಅನ್ನುವಂಥ ವಿಷಯವನ್ನ ನಾವು ಇಲ್ಲಿ ನೋಡ್ಬೋದಾಗಿದೆ. ಸೊ ಈಗ ಈ ಮೊದಲು ನಾವೇನ್ ನೋಡಿದ್ವಿ ಪ್ರಾಗೈತಿಹಾಸಿಕ ಕಾಲ ಅಂತ ಹೇಳಿ, ಇದೇ ಪ್ರಾಗೈತಿಹಾಸಿಕವಾದಂತಹ ಕಾಲವನ್ನ ಮೂರು ಹಂತಗಳಿಗೆ ಇಲ್ಲಿ ವಿಂಗಡಣೆಯನ್ನ ಮಾಡಿದ್ದಾರೆ. ಸೊ ಒಂದು ಹಳೆಯ ಶಿಲಾಯುಗ, ಮಧ್ಯ ಶಿಲಾಯುಗ ಮತ್ತು ನವಶಿಲಾಯುಗ ಅಂತ ಹೇಳಿ. ಸೊ ಏನು ಪ್ರಾಗೈತಿಹಾಸಿಕ ಕಾಲವನ್ನ ಮೂರು ಭಾಗಗಳನ್ನಾಗಿ ಮಾಡಿದ್ದಾರೆ. ಒಂದು ಹಳೆಯ ಶಿಲಾಯುಗ, ಮಧ್ಯ ಶಿಲಾಯುಗ ಮತ್ತು ನವಶಿಲಾಯುಗ ಅಂತ. ಈಗ ಇದ್ರ ಬಗ್ಗೆ ವಿಚಾರವನ್ನ ತಿಳಿದುಕೊಳ್ತಾ ಹೋಗೋಣ.
ಈಗ ಹಳೆಯ ಶಿಲಾಯುಗ.
ವಿಚಾರವನ್ನ ನೋಡೋಣ. ಈ ಹಳೆಯ ಶಿಗ ಶಿಲಾಯುಗದಲ್ಲಿ ಮಾನವರು ಇತಿಹಾಸದ ಆರಂಭಿಕ ಪುರಾತಾತ್ವಿಕವಾದಂಥ ಹಂತ ಅಂತ ಹೇಳ್ಬೋದು. ಜೊತೆಗೆ ಈ ಕಾಲದ ಮಾನವರು ಹಣ್ಣು, ಹಂಪಲು, ಗೆಡ್ಡೆ ಗೆಣಸುಗಳನ್ನ ತಿಂದು ಬದುಕ್ತಾ ಇದ್ರು ಅಂತ ಹೇಳ್ಬೋದು. ಅದ್ರ ಜೊತೆಗೆ ಅಲೆಮಾರಿಗಳಾಗಿದ್ದಂಥ ಇವರು ಆಹಾರವನ್ನ ಅರಸುತ್ತಾ ಗವಿಗಳಲ್ಲಿ ಅಥವಾ ಕಲ್ಲಿನ ಪೊಟರೆಗಳಲ್ಲಿ ತಮ್ಮ ಜೀವನವನ್ನ ನಡೆಸ್ತಾ ಇರ್ತಾರೆ. ಅಷ್ಟೇ ಅಲ್ಲದೆ ಇವ್ರೇನ್ ಮಾಡ್ತಿರ್ತಾರೆ, ಈ ಅರೆಚಕ್ಕೆ ಅಂತಹ ಇಲ್ಲಿ ಇದೆಯಲ್ಲ ಚಿತ್ರದಲ್ಲಿ ಈ ರೀತಿಯಾದಂತಹ ಚಾಕು ಅಥವಾ ಒಂದು ಕಲ್ಗುಳಿ ಅಂತ ಏನ್ ಕರೀತಾರೆ, ಇಂತಹ ದೊಡ್ಡ ದೊಡ್ಡ ಶಿಲಾ ಉಪಕರಣಗಳನ್ನ, ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಬೆಣಚು ಕಲ್ಲಿನಿಂದ ತಯಾರಿಸಿಕೊಳ್ತಾ ಇದ್ರು. ಸೊ ಇದು ಒಂದ್ ಕಡೆ ಪ್ರಶ್ನೆ ಆಗಿರುವಂತ ವಿಚಾರವನ್ನು ನೋಡ್ಬೋದು. ಅಂದ್ರೆ ಹಳೆಯ ಶಿಲಾಯುಗದಲ್ಲಿ ಮಾನವರು ಯಾವ ರೀತಿಯಾದಂತಹ ಒಂದು ಶಿಲೆಯನ್ನ ಯೂಸ್ ಮಾಡಿಕೊಂಡು ಆ ಅವರ ಒಂದು ಆಯುಧ ಆಯುಧಗಳನ್ನ ತಯಾರಿಸ್ತಿದ್ರು ಅನ್ನುವಂಥ ಪ್ರಶ್ನೆ ಕೂಡ ಆಗಿರೋದನ್ನ ಗಮನಿಸ್ಬೋದು. ಯಾವ ಒಂದು ಶಿಲೆ ಅಥವಾ ಕಲ್ಲು ಅಂತ ಹೇಳಿದ್ರೆ ಬೆಣಚು ಕಲ್ಲು ಅಂತ ಹೇಳಿ ನಾವು ನೆನ್ಪಿಟ್ಕೊಳ್ಬೇಕು. ನಂತರ ಅವರು ಎಲೆ ಆಗಿರ್ಬೋದು ಅಥವಾ ತೊಗಟೆಗಳಲ್ಲಿ ಹೊದಿಕೆಗಳನ್ನ ಮಾಡಿಕೊಂಡು ಬಳಸ್ತಾ ಇರ್ತಾರೆ ಅಂತ ಹೇಳ್ಬೋದು. ಸೊ ಈ ಕಾಲದಲ್ಲಿ ಏನಾಗುತ್ತೆ, ಈ ಹಣ್ಣು ಹಂಪಲುಗಳು, ಗೆಡ್ಡೆ ಗೆಣಸುಗಳು ಯಾವಾಗಲೂ ದೊರಕ್ತಾ ಇರೋದಿಲ್ಲ. ಒಂದು ಸೀಸನ್ ಅಂತ ಇರುತ್ತೆ, ಆ ಸೀಸನಿಗೆ ಏನ್ ಬರ್ತಾ ಇರುತ್ತೆ, ಆ ಹಣ್ಣು ಹಂಪಲು ಬರ್ತಿರತ್ತೆ. ಸೊ ಹಾಗಾಗಿ ಏನ್ ಮಾಡ್ತಾರೆ ಇವರು, ಆಹಾರಕ್ಕಾಗಿ ಬೇಟೆಯಾಡೋದನ್ನ ಮತ್ತು ಮೀನು ಹಿಡಿಯುವಂಥದ್ದನ್ನ ಇವ್ರು ಏನ್ ಮಾಡ್ತಾರೆ, ಆ ಒಂದು ಸ್ಕಿಲ್ ಅನ್ನ ಕಲ್ತ್ಕೊಳ್ತಾರೆ. ಸೊ ಮೊದಲ ಬಾರಿಗೆ ಇವರಿಗೆ ಬೆಂಕಿಯ ಪರಿಚಯವಾಗತ್ತೆ. ನಂತರದಲ್ಲಿ ಅವ್ರು ಏನ್ ಮಾಡ್ತಾರೆ, ಈ ಮಧ್ಯಪ್ರದೇಶದ ಬೆಲಾನ್ ಕಣಿವೆಗಳಲ್ಲಿ ಮತ್ತು ಕರ್ನಾಟಕದ ಹುಣಸಗಿ ಮತ್ತು ಬೈಚ್ ಬಾಳ್ ಪ್ರದೇಶ, ಆಂಧ್ರ ಪ್ರದೇಶದ ಕರ್ನೂಲ್, ಅಮರಾವತಿ, ತಮಿಳುನಾಡಿನ ಆ ಅತ್ತಿರಾಮಪಕ್ಕಂ ಅನ್ನುವಂತಹ ಒಂದು ಪ್ರದೇಶಗಳಲ್ಲಿ ಈ ಒಂದು ಹಳೆಯ ಶಿಲಾಯುಗದ ಮಾನವರು ಜೀವಿಸ್ತಾ ಇದ್ರು ಅಥವಾ ನೆಲೆಸಿದ್ರು ಅನ್ನುವಂಥ ವಿಚಾರವನ್ನ ನೋಡ್ಬೋದು. ಈ ಸಾಮಾನ್ಯ ಹಳೆಯ ಶಿಲಾಯುಗದ ಒಂದು ಕಾಲಾವಧಿ ಬಂದು ಐದು ಲಕ್ಷ ವರ್ಷಗಳಿಂದ ಹನ್ನೆರಡು ವರ್ಷಗಳವರೆಗೆ ಗುರುತಿಸಲಾಗಿದೆ ಅನ್ನುವಂಥ ಮಾಹಿತಿಯನ್ನ ಕೂಡ ನೋಡ್ಬೋದು. ಸೊ ಎಲ್ಲಿಂದ ಐದು ಲಕ್ಷದಿಂದ ಹನ್ನೆರಡು ಸಾವಿರದವರೆಗೆ, ಅಂದ್ರೆ ಇಲ್ಲಿ ಝೀರೋ ಅಂತ ಅನ್ಕೊಂಡ್ರೆ ಸೊ ಇಲ್ಲಿ ಐದು ಲಕ್ಷದಿಂದ ಹನ್ನೆರಡು ಸಾವಿರದವರೆಗೆ, ಈ ಕಡೆ ಪ್ಲಸ್ ಇದೆ, ಈ ಕಡೆ ಮೈನಸ್ ಅಂತ ಅನ್ಕೊಳ್ಳೋಣ, ಆಯ್ತಾ? ಸೊ ಐದು ಲಕ್ಷದಿಂದ ಹನ್ನೆರಡು ಸಾವಿರ ವರ್ಷಗಳವರೆಗೆ ಅವರ ಅವಧಿ ಇತ್ತು ಅನ್ನುವಂಥ ವಿಚಾರವನ್ನ ನಾವು ಇಲ್ಲಿ ನೋಡ್ಬೋದು. ನಂತರ ಮಧ್ಯಶಿಲಾಯುಗ. ಸೊ ಮಧ್ಯಶಿಲಾಯುಗ ಅಂತ ಹೇಳಿ ಬಂದಾಗ ಇಲ್ಲೇನಾಗುತ್ತೆ, ಇದು ಹಳೆಯ ಶಿಲಾಯುಗ ಮತ್ತು ನವಶಿಲಾಯುಗದ ನಡುವಿನ ಒಂದು ಮಧ್ಯಂತರ ವಲಯ ಅಂತ ಹೇಳಿ ಕರಿಬಹುದಾಗಿದೆ. ಇಲ್ಲೇನ್ ಮಾಡ್ತಾರೆ ಮಾನವರು, ದೊಡ್ಡ ದೊಡ್ಡ ಶಿಲಾ ಉಪಕರಣಗಳ ಬದಲು ಕೌಶಲ್ಯಭರಿತವಾದಂಥ ಕಿರು ಶಿಲಾ ಆಯುಧಗಳನ್ನ ಬಳಸಲಿಕ್ಕೆ ಆರಂಭವನ್ನ ಮಾಡ್ತಾರೆ. ಜೊತೆಗೆ ಇವ್ರೇನ್ ಮಾಡ್ತಾರೆ, ಈ ಕಾಡು ಧಾನ್ಯಗಳನ್ನ ಆಹಾರಕ್ಕಾಗಿ ಏನ್ ಮಾಡ್ತಾರೆ, ಸಂಗ್ರಹಿಸ್ತಾ ಇರ್ತಾರೆ. ಧಾನ್ಯಗಳಾಗಲಿ ಅಥವಾ ಬೇಟೆಗಳಾಗಲಿ ಅವ್ರಿಗೆ ಏನ್ ಮಾಡ್ತಾ ಇರತ್ತೆ, ನಿರಂತರವಾಗಿ ಅವ್ರಿಗೇನಾಗತ್ತೆ, ಲಭ್ಯ ಇರೋದಿಲ್ಲ. ಸೊ ಆ ಕಾರಣದಿಂದ ಏನ್ ಮಾಡ್ತಾರೆ, ಅನೇಕ ವೇಳೆ ಅವ್ರು ಏನ್ ಮಾಡ್ತಾರೆ, ಹಸಿವಿನಿಂದ ಕಾಲ ಕಳಿಬೇಕಾಗಿರತ್ತೆ. ಹಾಗಾಗಿ ಅವರೊಂದು ಉಪಾಯ ಮಾಡ್ತಾರೆ. ಏನಂತ, ಅವರು ಬೇಟೆ ಮಾಡಿದಂಥ ಸಂದರ್ಭದಲ್ಲಿ ಗಾಯಗೊಂಡು ಬದುಕಿರುವಂತಹ ಒಂದಿಷ್ಟು ಪ್ರಾಣಿಗಳಿರುತ್ತಲ್ಲ, ಸೊ ಆ ಪ್ರಾಣಿಗಳನ್ನ ಏನ್ ಮಾಡ್ತಾ ಹೋಗ್ತಾರೆ ಅಂದ್ರೆ ತಮ್ಮೊಟ್ಟಿಗೆ ಅವುಗಳನ್ನ ಸಾಕ್ಲಿಕ್ಕೆ ಪ್ರಾರಂಭವನ್ನ ಮಾಡ್ತಾರೆ. ಅಂದ್ರೆ ಮರಿಗಳನ್ನ ತಂದು ತಮ್ಮೊಟ್ಟಿಗೆ ಸಾಕ್ಲಿಕ್ಕೆ ಪ್ರಾರಂಭವಾಗ್ತಾರೆ. ಅವರಿಗೆ ಯಾವಾಗ ಆಹಾರ ಸಿಗೋದಿಲ್ವೋ ಆಗ ಅವರು ಸಾಕಿದಂತಹ ಪ್ರಾಣಿಗಳನ್ನ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಅವರು ಆಹಾರವಾಗಿ ಬಳಸ್ಕೊಳ್ತಾರೆ. ಸೊ ಇಲ್ಲಿಂದ ಏನಾಗುತ್ತೆ, ಪಶುಪಾಲನೆ ಅನ್ನುವಂಥದ್ದು ಪ್ರಾರಂಭವಾಗತ್ತೆ.
ಈ ಮಧ್ಯಶಿಲಾಯುಗದ ಮಾನವರು ತಮ್ಮ ಮತ್ತು ಪಶುಗಳ ಆಹಾರಕ್ಕಾಗಿ ಏನು ಮಾಡ್ತಾರೆ, ನಿರಂತರವಾಗಿ ಅಲೆದಾಟವನ್ನು ಮಾಡ್ತಾ ಇರ್ತಾರೆ. ಇವರು ತಮ್ಮ ಬಿಡುವಿನ ವೇಳೆಯಲ್ಲಿ ಬಿ.
ಅಂತಹ ಸ್ಥಳಗಳ ಕಲ್ಲುಗಳ ಮೇಲೆ ಏನ್ ಮಾಡ್ತಾರೆ, ಚಿತ್ರಗಳನ್ನು ಕೂಡ ಬಿಡಿಸ್ತಾ ಇರ್ತಾರೆ ಅನ್ನುವಂಥ ವಿಚಾರವನ್ನ ನಾವು ನೋಡ್ಬೋದು. ನಂತರದಲ್ಲಿ ಬೆಂಕಿಯ ಪರಿಚಯ ಚೆನ್ನಾಗಿ ಈ ಒಂದು ಕಾಲದಲ್ಲಿ ಇರುತ್ತೆ. ಸೊ ಈ ಒಂದು ಕಾಲದ ನೆಲೆಗಳನ್ನ ನಾವು ಎಲ್ಲಿ ನೋಡ್ಬೋದು ಅಂತ ಹೇಳಿದ್ರೆ ಮಧ್ಯಪ್ರದೇಶದ ಬಿಂಬೆಟ್ಕಾ, ಅಧಮ್ಗರ್, ಕರ್ನಾಟಕದ ಬ್ರಹ್ಮಗಿರಿ, ಕನಗನಹಳ್ಳಿ, ರಾಜಸ್ಥಾನದ ಬಾಗೋರ್, ಗಾಣೇಶ್ವರ್, ಪಶ್ಚಿಮ ಬಂಗಾಳದ ಬಿರ್ ಬಿರ್ಬಾನ್ಪುರ್ ಹಾಗೂ ಆಂಧ್ರ ಪ್ರದೇಶದ ವಾನ್ ಸಪಾರಿ ಮತ್ತು ಉತ್ತರ ಪ್ರದೇಶದ ಸರಾಯ್ ನಹರ್ ರಾಯ್ ಅನ್ನುವಂತಹ ಒಂದು ಪ್ರಮುಖವಾದಂತಹ ಪ್ರದೇಶಗಳಲ್ಲಿ ನಾವೇನ್ ಮಾಡ್ಬೋದು, ಈ ಮಧ್ಯಶಿಲಾಯುಗದ ಮಾನವರು ಬದುಕಿದ್ದರು ಅನ್ನುವಂಥ ವಿಚಾರವನ್ನ ನಾವು ನೋಡ್ಬೋದಾಗಿದೆ. ಸೊ ಇವರ ಒಂದು ಕಾಲಾವಧಿ ಬಂದು ಹನ್ನೆರಡು ವರ್ಷಗಳಿಂದ ಒಂಬತ್ತು ವರ್ಷಗಳವರೆಗೆ ಇರಬಹುದು ಅಂತ ಹೇಳಿ ಏನ್ ಮಾಡಿದ್ದಾರೆ ನಮ್ಮ ಇತಿಹಾಸಗಾರರು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಸೊ ಈಗ ಕೊನೆಯದಾಗಿ ನವಶಿಲಾಯುಗಕ್ಕೆ ಬರೋಣ. ಸೊ ನವಶಿಲಾಯುಗ ಅಂತ ಹೇಳಿ ಬಂದಾಗ ನಮ್ಮ ಮಾನವರು ಅಂದ್ರೆ ಮಧ್ಯಶಿಲಾಯುಗದ ಮಾನವರು ಪಶುಪಾಲಕರಾಗಿದ್ದರು. ಎಲ್ಲಿ? ಮಧ್ಯ ಶಿಲಾಯುಗದಲ್ಲಿ. ಸೊ ಅವ್ರು ಏನ್ ಮಾಡ್ತಾರೆ, ಆ ಒಂದು ಪ್ರಾಣಿಗಳಿಗೂ ಆಹಾರ ಬೇಕಲ್ವಾ, ಸೊ ಆ ಆಹಾರಕ್ಕೆ ಅಭಾವ ಸೃಷ್ಟಿ ಆಗತ್ತೆ. ಸೊ ಹಾಗಾಗಿ ಜನರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಆಹಾರಕ್ಕಾಗಿ ಅಲಿಯುವುದನ್ನ ಬಿಟ್ಟು ನವಶಿಲಾಯುಗದಲ್ಲಿ ಆಹಾರ ಉತ್ಪಾದನೆಯ ಆಹಾರ ಉತ್ಪಾದನೆಗೆ ಮುಂದಾಗ್ತಾರೆ. ಅಂದ್ರೆ ಅರ್ಥ ಏನು ಅಂತ ಅಂದ್ರೆ ಅವ್ರು ಏನ್ ಮಾಡ್ತಾರೆ, ಕೃಷಿಯನ್ನ ಪ್ರಾರಂಭ ಮಾಡ್ತಾರೆ ಅನ್ನುವಂಥ ವಿಚಾರವನ್ನ ನೋಡ್ಬೋದು. ಮಧ್ಯಶಿಲಾಯುಗದಲ್ಲಿ ಅವರು ಪಶುಪಾಲಕರಾಗ್ತಾರೆ, ಈಗ ನವಶಿಲಾಯುಗದಲ್ಲಿ ಅವ್ರು ಏನಾಗ್ತಾರೆ, ಕೃಷಿಯನ್ನ ಮಾಡ್ಲಿಕ್ಕೆ ಪ್ರಾರಂಭವನ್ನ ಮಾಡ್ತಾರೆ ಅನ್ನುವಂಥ ವಿಚಾರವನ್ನ ನೋಡ್ಬೋದು. ಹಾಗಾಗಿ ಈ ಅಲೆಮಾರಿಯ ಬದುಕನ್ನ ತೊರೆದು ಸೂಕ್ತ ಪ್ರದೇಶದಲ್ಲಿ ನೆಲೆ ಊರ್ಲಿಕ್ಕೆ ಕೂಡ ಪ್ರಾರಂಭವನ್ನ ಮಾಡ್ತಾರೆ. ಅಂದ್ರೆ ಅಲೆಮಾರಿಗಳ ರೀತಿ ಬೇರೆ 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 ಊರಿಗೆ ಹೋಗೋ ಬದಲು ಒಂದ್ ಕಡೆ ನೆಲೆಸ್ತಾರೆ. ಸೊ ಹಾಗಾಗಿ ಈ ಒಂದು ಕೃಷಿಯ ಸಂಸ್ಕೃತಿ ಮತ್ತು ನಾಗರಿಕತೆಗಳ ಉದಯಕ್ಕೆ ಮೊದಲ ಹೆಜ್ಜೆ ಯಾವುದು ಅಂತ ಹೇಳಿದ್ರೆ ಈ ಒಂದು ನವಶಿಲಾಯುಗ ಅನ್ನುವಂಥ ವಿಚಾರವನ್ನ ನಾವು ನೋಡ್ಬೋದು. ಸೊ ಭಾರತ ಉಪಖಂಡದಲ್ಲಿ ಕೃಷಿಯ ಆರಂಭಿಕ ಕುರುಹುಗಳು ಈಗಿನ ಪಾಕಿಸ್ತಾನದ ಮೆಹರ್ಗರ್ ಅನ್ನುವಂತಹ ಒಂದು
ಪ್ರದೇಶದಲ್ಲಿ ನೆಲೆಗೊಂಡಿದೆ ಅನ್ನುವಂಥ ವಿಚಾರವನ್ನ ನಾವು ನೋಡ್ಬೋದು. ಸೊ ಹಾಗಾಗಿ ಈ ಜನರು ಅಂದ್ರೆ ಈ ಒಂದು ನವಶಿಲಾಯುಗದ ಜನರು ಏನ್ ಮಾಡ್ತಾರೆ, ಈ ಒಂದು ಒಣ ಇಟ್ಟಿಗೆಗಳಿಂದ ಮನೆಗಳನ್ನ ನಿರ್ಮಿಸಿದ್ರೆ ಈ ಕಾಶ್ಮೀರದ ಬುರ್ಜ್ ಹೋಮ್ ಅನ್ನುವಂಥ ಪ್ರದೇಶದಲ್ಲಿ ಜನರು ನೆಲದೊಳಗೆ ಗುಹೆಗಳನ್ನ ಮಾಡಿಕೊಂಡು ಅವರು ವಾಸವನ್ನ ಮಾಡ್ತಾ ಇದ್ರು ಅನ್ನುವಂಥ ಕುರುಹುಗಳನ್ನ ನಾವು ಕಾಶ್ಮೀರದ ಬುರ್ಜ್ ಹೋಮ್ ಅಲ್ಲಿ ನೋಡ್ಬೋದಾಗಿದೆ. ನಂತರ ಈ ಕೃಷಿಯಲ್ಲಿ ಉತ್ಪಾದಿಸಿದಂಥ ಧಾನ್ಯವನ್ನ ಸಂಗ್ರಹಿಸುವಂತ ಸಮಸ್ಯೆ ಎದುರಾದಾಗ ಅವ್ರು ಏನ್ ಮಾಡ್ಲಿ ಏನ್ ಮಾಡ್ತಾರೆ ಅಂದ್ರೆ ಮಣ್ಣಿನ ಮಡಿಕೆಗಳನ್ನ ಮಾಡುವಂತ ವಿಧಾನವನ್ನ ಅವರು ಪ್ರಾರಂಭವನ್ನ ಮಾಡ್ತಾರೆ ಅನ್ನುವಂಥ ವಿಚಾರವನ್ನ ಕೂಡ ನಾವು ಗಮನಿಸಬಹುದಾಗಿದೆ. ಸೊ ಟೋಟಲ್ ಆಗಿ ನವ ಶಿಲಾಯುಗ ಅಂತ ಹೇಳಿ ಬಂದಾಗ ನಮಗೆ ಕೃಷಿ ಅನ್ನುವಂಥದ್ದು ನೆನಪಿರ್ಬೇಕಾಗತ್ತೆ. ಜೊತೆಗೆ ಅವರು ಒಂದು ಕಡೆ ನೆಲೆ ನಿಂತು ಆ ವಾಸವನ್ನ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ ಅನ್ನುವಂಥ ವಿಚಾರವನ್ನು ಕೂಡ ನಾವು ಗಮನಿಸಬೇಕಾಗತ್ತೆ. ನಂತರದಲ್ಲಿ ಈ ನವಶಿಲಾಯುಗದ ಜನರು ಏನ್ ಮಾಡಿದ್ರು, ಈ ಆಹಾರವನ್ನ ಸಂಗ್ರಹಿಸ್ಲಿಕ್ಕೆ ಮಡಿಕೆಗಳನ್ನ ಮಾಡ್ಲಿಕ್ಕೆ ಅವರು ಪ್ರಾರಂಭವನ್ನ ಮಾಡ್ತಾರೆ ಅನ್ನುವಂಥ ವಿಚಾರವನ್ನ ನೋಡ್ಬೋದು. ಮತ್ತು ಕಲ್ಲಿನ ಆಯುಧಗಳನ್ನ ಚೆನ್ನಾಗಿ ಒಂದು ಉಜ್ಜಿ ನಯಗೊಳಿಸಿ ಏನ್ ಮಾಡ್ತಾರೆ, ಬಳಕೆಯನ್ನ ಮಾಡ್ತಾ ಇದ್ರು ಅನ್ನುವಂಥ ವಿಚಾರವನ್ನ ನೋಡ್ಬೋದಾಗಿದೆ. ಸೊ ಈ ಒಂದು ನವಶಿಲಾಯುಗದ ಒಂದು ನೆಲೆಗಳು ಅಥವಾ ಕುರುಹುಗಳು ನಮ್ಗೆ ಎಲ್ಲಿ ಕಂಡುಬರುತ್ತೆ ಅಂತ ಹೇಳಿದ್ರೆ, ಬಳ್ಳಾರಿ ಸಮೀಪದ ಸಂಗನಕಲ್ಲು ಅನ್ನುವಂಥ ಪ್ರದೇಶದಲ್ಲಿ ಆ ಏನಾಗಿದೆ, ಆಯುಧ ಉತ್ಪಾದನೆಯ ನೆಲೆಯಾಗಿತ್ತು. ಅಂದ್ರೆ ಏನು, ಅವರು ಮಾನವರು ಬಳಕೆ ಮಾಡ್ತಾ ಇದ್ರು ಆಯುಧಗಳು, ಅದರ ಒಂದು ನೆಲೆಯಾಗಿತ್ತು ಯಾವುದು ಅಂದ್ರೆ ಬಳ್ಳಾರಿ ಸಮೀಪದ ಸಂಗನಕಲ್ಲು. ಹಾಗಾಗಿ ವಿಶೇಷವಾಗಿ ಕೈಗೊಡಲಿ ಆಗಿರ್ಬೋದು ಅಥವಾ ಮೂಳೆಗಳಿಂದ ತಯಾರಿಸಿದಂತ ಆಯುಧಗಳನ್ನ ಬಳಕೆ ಮಾಡ್ತಾ ಇದ್ರು. ನಂತರ ಕರ್ನಾಟಕದ ಬನಹಳ್ಳಿ, ಬ್ರಹ್ಮಗಿರಿ, ಬೂದಿಹಾಳ, ಹಳ್ಳೂರು, ಟಿ ನರಸೀಪುರ, ಉತ್ನೂರು ಮತ್ತು ಬಿಹಾರ ಚಿರಾಂಡ್ ಹೀಗೆ ಮುಂತಾದ ಕಡೆಗಳಲ್ಲಿ ನಾವು ನವಶಿಲಾಯುಗದ ನೆಲೆಗಳನ್ನು ಕೂಡ ನೋಡ್ಬೋದಾಗಿರುತ್ತೆ. ನಂತರದಲ್ಲಿ ಸಾಮಾನ್ಯವಾಗಿ ಇವರ ಒಂದು ಕಾಲಾವಧಿ ಬಂದು ಒಂಬತ್ತು ಸಾವಿರದಿಂದ ಐದು ಸಾವಿರದ ವರ್ಷದವರೆಗೆ ಇತ್ತು ಅನ್ನುವಂತಹ ವಿಚಾರವನ್ನ ನೋಡ್ಬೋದಾಗಿದೆ. ಸೊ ಇಲ್ಲಿ ಭಾರತದಲ್ಲಿ ಶಿಲಾಯುಗದ ನೆಲೆಗಳು ಏನು, ನಾವು ಹಳೆಯ ಶಿಲಾಯುಗ ನೋಡಿದ್ವಿ, ಮಧ್ಯ ಶಿಲಾಯುಗ ನೋಡಿದ್ವಿ ಮತ್ತು ನವಶಿಲಾಯುಗ ನೋಡಿದ್ವಿ. ಸೊ ಅದ್ರ ಎಲ್ಲ ಒಂದು ಸ್ಥಳಗಳನ್ನ ಇಲ್ಲಿ ಬಹಳಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ. ಸೊ ಇದು ಕೂಡ ನಮಗೆ ಒಂದು ಎಕ್ಸಾಮ್ ದೃಷ್ಟಿಯಿಂದ ಬಹಳಷ್ಟು ಇಂಪಾರ್ಟೆಂಟು. ಸೊ ಇಲ್ಲಿ ಬುರ್ಜ್ ಹೋಮ್ ಇದೆ ಕಾಶ್ಮೀರ್, ಮೆಹರ್ಗರ್ ಇದೆ ಪಾಕಿಸ್ತಾನ್, ಸೊ ಹಾಗಾಗಿ ಕನಗನಹಳ್ಳಿ ಇದೆ ಕಲಬುರಗಿಯಲ್ಲಿ, ಟಿ ನರಸೀಪುರ. ಸೊ ಇದಿಷ್ಟು ವಿಚಾರಗಳನ್ನ ನಾವು ಮ್ಯಾಪ್ ಮುಖಾಂತರ ನೋಡ್ಬೋದಾಗಿದೆ. ಲೋಹಗಳು. ಸೊ ಈ ನವಶಿಲಾಯುಗದ ಕೊನೆಯ ಕಾಲಕ್ಕೆ ಲೋಹಗಳ ಬಳಕೆ ಅನ್ನುವಂಥದ್ದು ಪ್ರಾರಂಭವಾಗತ್ತೆ. ಸೊ ಮೊದಲು ಮಾನವರು ಬಳಸಿದಂತಹ ಲೋಹ ಯಾವುದು ಅಂತ ಹೇಳಿದ್ರೆ, ಸೊ ನಮಗೆ ಆನ್ಸರ್ ಬಂದು ತಾಮ್ರ. ಸೊ ಇದು ಒಂದ್ ಕಡೆ ಕ್ವಶನ್ ಆಗಿರುವಂಥದ್ದು ಕೂಡ ಇದೆ. ಸೊ ತಾಮ್ರ ಅನ್ನುವಂಥದ್ದು ಮಾನವರು ಬಳಸಿದಂಥ ಮೊದಲ ಲೋಹ. ಅಲ್ಲಿ ಮೊದಲು ಹಳೆಯ ಶಿಲಾಯುಗದಲ್ಲಿ ಅವರು ಆಯುಧಗಳನ್ನ ಬೆಣಚು ಕಲ್ಲಿನಿಂದ ತಯಾರಿಸ್ಕೊಳ್ತಿದ್ರು ಅನ್ನುವಂಥ ವಿಚಾರವೂ ಕೂಡ ನೆನಪಿರ್ಬೇಕು. ಬಟ್ ಲೋಹಗಳು ಅಂತ ಬಂದಂಥ ಸಂದರ್ಭದಲ್ಲಿ ಮೊದಲು ಮಾನವರು ಬಳಕೆ ಮಾಡುವಂಥ ಲೋಹ ಯಾವುದು ಅಂತ ಹೇಳಿದ್ರೆ ತಾಮ್ರ ಅಂತ ಹೇಳಿ ನೋಡ್ಬೋದು. ಸೊ ತಾಮ್ರಕ್ಕೆ ತವರವನ್ನು ಸೇರಿಸಿ ಕಂಚನ್ನ ಉತ್ಪಾದಿಸುವುದನ್ನ ಕೂಡ ಕಲಿತಾರೆ. ಸೊ ಹಾಗಾಗಿ ತಾಮ್ರ ಪ್ಲಸ್ ತವರ ಏನಾಗುತ್ತೆ ಅಂತ ಹೇಳಿದ್ರೆ ಕಂಚಾಗುತ್ತೆ ಅನ್ನುವಂಥ ವಿಚಾರವನ್ನ ಕೂಡ ನೋಡ್ಬೋದು. ಸೊ ಕಂಚು ಅನ್ನ ಉಪಾ ಉತ್ಪಾದಿಸ್ಲಿಕ್ಕೂ ಕೂಡ ಅಂದಿನ ಮಾನವರು ಕಲಿತರು ಅಂತ ಹೇಳಿ ನೋಡ್ಬೋದು. ಸೊ ಕಂಚು ನಮ್ಗೆ ಗೊತ್ತಿರೋ ಹಾಗೆ ತಾಮ್ರಕ್ಕಿಂತ ಬಹಳಷ್ಟು ಗಡುಸಾದಂಥ ಒಂದು ಮಿಶ್ರಲೋಹ ಅಂತ ಕೂಡ ನಾವು ನೋಡ್ಬೋದು. ಸೊ ತಾಮ್ರ ಮತ್ತು ಕಂಚಿನ ಯುಗ ಹೇಗಿತ್ತು ಅಂತ ಹೇಳಿ ನೋಡೋಣ. ಸೊ ತಾಮ್ರ ಮತ್ತು ಕಂಚಿನ ಆಯುಧಗಳ ಪ್ರಮಾಣ ಅತ್ಯಲ್ಪವಾಗಿದ್ದರಿಂದ ಅವುಗಳ ಜೊತೆಯಲ್ಲಿಯೇ ಈ ಶಿಲಾ ಆಯುಧಗಳು ಕೂಡ ಮುಂದುವರಿತವೆ. ಸೊ ಆದ್ರಿಂದ ಈ ಕಾಲವನ್ನ ತಾಮ್ರ ಮತ್ತು ಕಂಚಿನ ಶಿಲಾಯುಗ ಅಂತ ಹೇಳಿ ಕೂಡ ನಾವು ಕರಿಬಹುದಾಗಿದೆ. ಸೊ ಇದು ಐದು ಸಾವಿರ ವರ್ಷಗಳಿಂದಾಚೆಗೆ ಕಂಡು ಬಂದಿದೆ ಅನ್ನುವಂಥ ವಿಚಾರವನ್ನ ನೋಡ್ಬೋದು. ಸೊ ಇಲ್ಲಿ ಕೃಷಿ ಅನ್ನುವಂಥದ್ದು, ಪಶುಪಾಲನೆ ಅನ್ನುವಂಥದ್ದು ಪ್ರಧಾನವಾಗಿರುತ್ತೆ. ಸೊ ಚಕ್ರಗಳಿಂದ ಅಲಂಕೃತವಾದಂಥ ಮಡಿಕೆಗಳು ಕೂಡ ಈ ಒಂದು ಕಾಲದಲ್ಲಿ ಕಂಡುಬರುತ್ತೆ. ತಾಮ್ರದ ಉಪಕರಣಗಳು, ಆಭರಣಗಳು ಕೂಡ ಈ ಒಂದು ಕಾಲದಲ್ಲಿ ಕಂಡುಬರುತ್ತೆ ಅನ್ನುವಂಥ ವಿಚಾರವನ್ನ ಕೂಡ ನೋಡ್ಬೋದು. ಸೊ ಈ ಒಂದು ಕಾಲದಲ್ಲಿ ಕೃಷಿ ಯಥೇಚ್ಛ ಪ್ರಮಾಣದಲ್ಲಿ ಇದ್ದಿದ್ರಿಂದ ಆಹಾರ ಪದಾರ್ಥಗಳ ಉತ್ಪಾದನೆಯಲ್ಲಿ ಹೆಚ್ಚಳವು ಕೂಡ ಕಂಡುಬರುತ್ತೆ. ಸೊ ಧಾನ್ಯಗಳನ್ನ ಅಗತ್ಯವಿರುವಂಥ ಪ್ರದೇಶಗಳಿಗೆ ಕಳಿಸಿಕೊಡುವಂತ ಮೂಲಕ ಈ ವ್ಯಾಪಾರ ವಹಿವಾಟು ಕೂಡ ಈ ಒಂದು ಲೋಹಗಳ ಯುಗದಲ್ಲಿ ಪ್ರಾರಂಭವಾಗುತ್ತೆ ಅನ್ನುವಂಥ ವಿಚಾರವನ್ನ ನೋಡ್ಬೋದು. ಸೊ ಪರಿಣಾಮವಾಗಿ ನಮ್ಮ ಏನು ಭಾರತದ ವಾಯುವ್ಯದಲ್ಲಿ ಸಿಂಧು ಮತ್ತು ಅದರ ಉಪನದಿಗಳ ಒಂದು ಅರಿವಿನ ಜಾಗದಲ್ಲಿ ಏನು ಆಗುತ್ತೆ ಅಂದ್ರೆ ನಮ್ಮ ಹರಪ್ಪ ನಾಗರಿಕತೆ ಪ್ರಾರಂಭವಾಗತ್ತೆ. ಸೊ ಹರಪ್ಪ ನಾಗರಿಕತೆಯಂತಹ ಒಂದು ಬೃಹತ್ ಸಂಸ್ಕೃತಿ ತಲೆ ಎತ್ತಲಿಕ್ಕೆ ಈ ಒಂದು ಲೋಹಗಳ ಯುಗ ಅನ್ನುವಂಥದ್ದು ಅವಕಾಶವನ್ನ ಮಾಡಿಕೊಡುತ್ತೆ ಅಂತ ಹೇಳಿ ನಾವು ನೋಡ್ಬೋದು. ಇನ್ನು ನಮ್ಮ ದಕ್ಷಿಣ ಭಾರತದಲ್ಲಿ ತಾಮ್ರಕ್ಕೆ ಹೋಲಿಸಿದಾಗ ಕಂಚಿನ ಬಳಕೆ ಹೆಚ್ಚಾಗಿ ಇರಲಿಲ್ಲ. ಸೊ ನಾವು ನಮ್ಮ ಕರ್ನಾಟಕದ ಹಳ್ಳೂರು ಆಗಿರ್ಬೋದು, ಬನಹಳ್ಳಿ, ಬ್ರಹ್ಮಗಿರಿ, ಸೊ ಈ ಒಂದು ಕಾಲ ಈ ಒಂದು ಕಡೆಗಳಲ್ಲಿ ನಾವು ತಾಮ್ರ ಮತ್ತು ಕಂಚಿನ ಶಿಲಾಯುಗದ ಆಧಾರಗಳು ದೊರೆತಿವೆ ಅನ್ನುವಂತಹ ಒಂದು ಮಾಹಿತಿಯನ್ನ ನಾವಿಲ್ಲಿ ಗಮನಿಸಬಹುದಾಗಿದೆ. ಸೊ ನಂತರದಲ್ಲಿ ಕಬ್ಬಿಣದ ಯುಗ. ಸೊ ಏನು ನಾವು ಶಿಲಾಯುಗ ಅಂತ ಹೇಳಿ ನೋಡಿದ್ವಿ, ನಂತರದಲ್ಲಿ ಲೋಹಗಳ ಯುಗ ಅಂತ ನೋಡಿದ್ವಿ, ಈಗ ಕಬ್ಬಿಣದ ಯುಗವನ್ನ ನೋಡೋಣ. ಈ ಕಬ್ಬಿಣದ ಯುಗ ಅಂತ ಹೇಳಿ ಬಂದಾಗ ಕಬ್ಬಿಣ ನಮ್ಮೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಗಡುಸಾದಂತ ಲೋಹ. ಇದು ನಮ್ಮ ದಕ್ಷಿಣ ಭಾರತದಲ್ಲಿ ತಾಮ್ರಕ್ಕೂ ಮೊದಲೇ ಬಳಕೆಯಲ್ಲಿತ್ತು ಅಂತ ಹೇಳಿ ವಿಚಾರವನ್ನ ನೋಡ್ಬೋದು. ನಮ್ಗೆ ಇಲ್ಲಿ ಲೋಹ ಅಂತ ಹೇಳಿ ಬಂದಾಗ ಐದು ಸಾವಿರ ವರ್ಷಗಳಿಂದ ಅದು ಬಳಕೆಯಲ್ಲಿತ್ತು ಅಥವಾ ಐದು ಸಾವಿರ ವರ್ಷಗಳ ನಂತರ ಅದು ಬಳಕೆಗೆ ಬಂತು ಅನ್ನುವಂಥ ವಿಚಾರವನ್ನ ನಾವು ಗಮನಿಸಿದ್ವಿ ಲೋಹಗಳ ಒಂದು ಯುಗದಲ್ಲಿ. ಸೊ ಅದೇ ರೀತಿಯಲ್ಲಿ ಈ ಕಬ್ಬಿಣ ಯುಗ ಮತ್ತು ಕಬ್ಬಿಣದ ಬಳಕೆ ಅನ್ನುವಂಥದ್ದು ಮೂರು ಸಾವಿರದ ಐನೂರು ವರ್ಷಗಳ ಹಿಂದೆಯೇ ನಮ್ಮ ದಕ್ಷಿಣ ಭಾರತದಲ್ಲಿ ಬಳಕೆಗೆ ಬಂದಿತ್ತು ಅನ್ನುವಂಥ ವಿಚಾರವನ್ನ ನೋಡ್ಬೋದು. ಈ ಕಾಲವನ್ನ ಬೃಹತ್ ಶಿಲಾ ಸಂಸ್ಕೃತಿಯ ಕಾಲ ಅಂತ ಕೂಡ ಕರೆಯಲಾಗುತ್ತೆ ಅನ್ನುವಂಥ ವಿಚಾರವನ್ನ ನೋಡ್ಬೋದು. ಸೊ ಈ ಕಬ್ಬಿಣದ ಆಯುಧಗಳಾಗಿರ್ಬೋದು, ಸಲಕರಣೆಗಳಾಗಿರ್ಬೋದು, ಇವು ಕೃಷಿ ಆಗಿರ್ಬೋದು ಅಥವಾ ಕರಕುಶಲ ಉತ್ಪಾದನೆಯಲ್ಲಿ ಬಹಳಷ್ಟು ಪ್ರಮುಖ ಪಾತ್ರವನ್ನ ವಹಿಸುತ್ತೆ ಅನ್ನುವಂಥ ವಿಚಾರವನ್ನು ಕೂಡ ನಾವೇನ್ ಮಾಡ್ಬೋದು, ಗಮನಿಸ್ಬೋದಾಗಿರುತ್ತೆ. ಸೊ ಅಲ್ಲದೆ ಓಕೆ, ಸೊ ಉತ್ತರ ಭಾರತದಲ್ಲಿ ಕಬ್ಬಿಣದ ಬಳಕೆ ತೀವ್ರಗೊಂಡಂತೆ ಏನಾಗುತ್ತೆ, ಅಲ್ಲಿ ಕೃಷಿ ಚಟುವಟಿಕೆಗಳು ಏನಾಗುತ್ತೆ ಪ್ರಾರಂಭ ಆಗ್ತಾ ಹೋಗುತ್ತೆ ಯಥೇಚ್ಛ ಪ್ರಮಾಣದಲ್ಲಿ ಎಲ್ಲಿ ಉತ್ತರ ಭಾರತದಲ್ಲಿ. ಸೊ ಇದರಿಂದ ಏನಾಗುತ್ತೆ, ಹೆಚ್ಚುವರಿ ಉತ್ಪಾದನೆ ಉಂಟಾಗುತ್ತೆ. ಸೊ ಹೆಚ್ಚುವರಿ ಉತ್ಪಾದನೆ ಉಂಟಾದ್ರೆ ಏನಾಗುತ್ತೆ, ನಿಯಂತ್ರಣವನ್ನ ಮಾಡಲಿಕ್ಕೆ ಒಂದು ವರ್ಗ ಬೇಕೇ ಬೇಕಾಗಿರುತ್ತೆ. ಸೊ ಹಾಗಾಗಿ ಎರಡು ಸಾವಿರ ಎರಡು ಸಾವಿರದ ಆರುನೂರು ವರ್ಷಗಳ ಹಿಂದೆ ಏನಾಗುತ್ತೆ, ಒಂದು ನಿಯಂತ್ರಿಸುವಂತಹ ವರ್ಗ ಪ್ರಾರಂಭವಾಗುತ್ತೆ ಅನ್ನೋದನ್ನ ನಾವು ಗಮನಿಸಬೇಕಾಗತ್ತೆ. ಸೊ ಈ ನಿಯಂತ್ರಿಸುವ ವರ್ಗಗಳನ್ನೇ ನಾವೇನಂತ ಕರಿತೀವಿ, ಗಣರಾಜ್ಯಗಳು ಅಂತ ಹೇಳಿ ಕರಿತೀವಿ. ಸೊ ಆ ನಂತರ ನಾವು ನಮ್ ನಂದ ವಂಶದವರನ್ನ, ಮೌರ್ಯ ಸಾಮ್ರಾಜ್ಯವನ್ನ ಪ್ರವರ್ಧಮಾನಕ್ಕೆ ಬರೋದನ್ನ ನೋಡ್ತೀವಿ. ಮತ್ತು ನಮ್ಮ ಕಬ್ಬಿಣ ಶಿಲಾಯುಗಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಕರ್ನಾಟಕದ ನೆಲೆಗಳು ಯಾವುದು ಅಂತ ಹೇಳಿದ್ರೆ ಬನಹಳ್ಳಿ, ಹಿರೇಬೆನಕಲ್ಲು, ಬ್ರಹ್ಮಗಿರಿ, ಕೊಪ್ಪ, ಹೆಗ್ಗಡನಹಳ್ಳಿ, ಟಿ ನರಸೀಪುರ ಹಾಗೂ ಹೆಮ್ಮಿಗೆ, ಹಳ್ಳೂರು, ಜಡಿಗೇನಹಳ್ಳಿ, ಸವಣದುರ್ಗ ಹಾಗೆ ಪಾಂಡವರ ದಿಣ್ಣೆ ಅನ್ನುವಂಥ ಹಲವಾರು ನೆಲೆಗಳನ್ನು ನಾವು ನಮ್ಮ ಕರ್ನಾಟಕದಲ್ಲಿ ನೋಡ್ಬೋದಾಗಿದೆ. ಸೊ ಇಷ್ಟೊತ್ತು ನಾವು ನಮ್ಮ ಏನು ಭಾರತದ ಒಂದು ಇತಿಹಾಸದ ಒಂದು ಪರಿಚಯವನ್ನು ನಾವು ಇವತ್ತು ಮಾಡ್ಕೊಂಡಿದ್ದೇವೆ. ಬಹಳಷ್ಟು ಅದ್ಭುತವಾದಂಥ ಮಾಹಿತಿಗಳನ್ನು ಇವತ್ತು ನಾವು ತಿಳಿದುಕೊಂಡಿದ್ದೇವೆ. ಸೊ ಮುಂದಿನ ತರಗತಿಯಲ್ಲಿ ನಾವೇನು ಮಾಡೋಣ, ಭಾರತ ನಮ್ಮ ಹೆಮ್ಮೆ ಅನ್ನುವಂತಹ ಎರಡನೇ ಪಠ್ಯವನ್ನ ನೋಡೋಣ. ಸೊ ಇವತ್ ಇಷ್ಟೊತ್ತವರೆಗೂ ನನ್ನ ಕ್ಲಾಸನ್ನು ಕೇಳಿದಂತಹ ಪ್ರತಿಯೊಬ್ಬರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.